ಎಂಥ ಹುಡುಗಿ ಬೇಕು ಹೇಳು ನಿಂಗೆ?
ಹುಡುಗಿ ಆರೋಗ್ಯವಾಗಿ, ಫಿಸಿಕಲ್ ಆಗಿ ಎಲ್ಲ.
ಹಾಂ, ಜೋಡಿ ಹಕ್ಕುಗಳು ದೂರ ದೂರ ಆಗ್ತೈತ್ರಿ.
ಏನೋ
ವರ್ಕೌಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದೀವಿ ನಾನು ಮತ್ತೆ ಶರತ್.
ಔಟ್ ಸೈಡು ಏನೋ ಮಾಡಲ್ಲ.
ಹೋದ್ರೆ ಮುಗಿಯುತ್ತೆ, ನಂದು ಮುಗೀತು. ಈಗ ಹೋಗ್ಬೇಕೀಗ. ಶರತ್ತೊಂದು ಸೊಪ್ಪು ಸಿಗುತ್ತಂತೆ, ಅಲ್ಲಿಗೆ ಹೋಗ್ತಾ ಇದೀವಿ ನೋಡ್ರಿ.
ಇಕ್ಬಿಡೋಣ, ಬೆಳಗ್ಗೆ ಬೋಣಿ ಕಿತ್ಕೊಂಡು.
ಕಲರ್ ಕಲರ್ ಫ್ಲವರ್ಗಳು, ಕಲರ್ ಕಲರ್ ಸಂತುಗಳು. ಇಷ್ಟು ಬರಬೇಕು ನೀವು, ಫಸ್ಟ್ ಅಷ್ಟು ಹಾಕ್ಲಿಲ್ಲ.
Okay, let's go.
Welcome back to another video. ಇವತ್ತಿನ ಡೇ ಸ್ಟಾರ್ಟ್ ಮಾಡ್ತಾ ಇರೋ ಜಿಮ್ಮಲ್ಲಿ.
Hi hi
Hi, hello, how are you?
hello, ನಮ್ಮ
Thank you, thank you, thank you.
thank you.
ಎಲ್ಲ ಬಾಲ ಇಲ್ಲಿ
Yes, tell me.
ಮುಂದೆ ಬರಲ್ಲ, ಇಲ್ಲಿಗೆ ಕ್ಯಾಮ್ರಾ ಮುಂದಕ್ಕೆ ಬಾ. ಎಂಥ ಹುಡುಗಿ ಬೇಕು ಹೇಳು ನಿಂಗೆ?
ಹುಡುಗಿ ಯಾರು ಸರ್?
ಹುಡುಗಿ ಆದರೆ ಸಾಕಾ?
ಹಾಂ, ಅಂತ ಇಂಥದ್ದೇನಿಲ್ಲ,
ಸೊಟ್ಟಿ ಮುರಿದೋಗಿರೋದು, ಕಾಲು ಮುರಿದೋಗಿರೋದು, ಹಾಂ, ನೋಡೋಕೆ ಚಂದಿದ್ದು ಚೆನ್ನಾಗಿದ್ರೆ ಸಾಕು.
ನೋಡಕ್ ಚಂದಿದ್ದು ಚೆನ್ನಾಗಿದ್ದರೆ ಸಾಕು. ಹಾಂ, ಎಲ್ಲ ಆರೋಗ್ಯವಾಗಿ.
ಹುಡುಗಿ ಚೆನ್ನಾಗಿರ್ತಾಳಪ್ಪ, ಕಾಲು ಮುರಿದೋಗಿದ್ರೆ
ಅದೇ ಆರೋಗ್ಯವಾಗಿ ಫಿಸಿಕಲ್ ಆಗಿ ಎಲ್ಲ ಚೆನ್ನಾಗಿದ್ರೆ ಸಾಕು.
ಫಿಸಿಕಲಾಗಿ ಫಿಟ್ಟಾಗಿರ್ಬೇಕಂತ ಹಂಗಂತ ಹೇಳು. ಆ ಚಂದಿರ್ಬೇಕಷ್ಟೇ, ಚಂದಿರ್ಬೇಕಷ್ಟೇ ಅಂದರೆ ಕಾಲು ಮುರಿದೋಗಿರೋದು ಹಾಕಿ ಕೊಟ್ಬಿಡ್ತೀವಿ ಆಮೇಲೆ.
ಶಿಲ್ಪಾ ಶೆಟ್ಟಿ. ಬೇಡ ಬೇಡ. ಶಿಲ್ಪಾ ಶೆಟ್ಟಿ. ಏ, ಅವರೆಲ್ಲ ಬೇಡ.
ಶಿಲ್ಪಾ ಶೆಟ್ಟಿ ಬೇಡವಾ? ಇನ್ಯಾರು ಬೇಕು?
ರಚಿತಾರಾಮ.
ಹಾಂ,
ಹಾಂ, ರಚಿತಾರಾಮ್ ಅಂತ.
ರಚಿತಾರಾಮ್ ಬೇಕಾ? ರಚಿತಾರಾಮ್ ಲವರ್ಗೆ ನೋಡಪ್ಪ,
ನೋಡ.
ಮಾತಾಡೋಣ.
ಹಾಂ, ಮಾತಾಡಿ ಮಾತಾಡಿ.
ಆ ಓಕೆನಾ?
ಹಾಂ, ಮಾತಾಡಿ. ಹಾಂ,
ಯಾಕ್ಲು ಈಗ ಇಲ್ಲಿ ಕಂಕ್ಲೋದಾಗ ಕೊಂಡ್ರಸ್ಕೊಂಡು ಹೋಗೋದು ನಿನ್ನ. ಟುಮ್ ಟುಮ್ಮಾಗಿ ಯಾವ್ದೋ ಮಗು ಸಿಕ್ಕೈತಿ ಅಂತ. ಆ ನಿನಗೂ ಅದಕ್ಕೆ ಹೋಲಿಕೆ ಐತಿಲ್ಲ.
ಹೋಲಿಕೆ ಯಾವಲ್ಲ, ಹೋಲಿಕೆ ಇರಲ್ಲ.
ಆ ಅಲ್ಲ, ಕಂಕ್ಲುದಾಗ ಕುಂಡ್ರಸ್ಕೊಂಡು ಹೋಗ್ತಾರ ಅವರು ನಿಮ್ಮನ್ನ. ಹೆಂಗ್ ಗೊತ್ತಾ, ಸ್ಕೆಚ್ ಹಾಕಿರೆ ಅದು ಈ ಕಡೆಯಿಂದ ಲಾಸಲ್ಲೂ ಇರಬಾರ್ದು, ಈ ಕಡೆಯಿಂದ ಲಾಭದಲ್ಲೂ ಇರಬಾರ್ದು, ಆ ಥರ ಇರಬೇಕು ಅದು.
ಮೀಡಿಯಮ್ಮು,
ನಿನಗೆ ತಕ್ಕನಾಗಿರ್ಬೇಕು. ನೀನು ಯಾವ ರೇಂಜಿಗೆ ಹೇಳ್ದೆ ಅಂದರೆ,
ಹೈ ರೇಂಜು.
ಒಂದು ಕಡೆಯಿಂದ ನೋಡಿದ್ರೆ ನಿನಗೂ ಅವಳಿಗೂ ಏಜ್ ಮ್ಯಾಚ್ ಆಗಲ್ಲ, ನಿನಗೂ ಅವ್ರಿಗೂ.
ಅಕ್ಕ ಅನ್ಬೇಕು ಅವಳಿಗೆ.
ಒಂದು ಹಾಂ, ಅಕ್ಕ ಅನ್ಬೇಕು, ಇಲ್ಲ ಅಮ್ಮ ಅನ್ಬೇಕು.
ಇಲ್ಲ ಅಲ್ಲ ಅಲ್ಲ, ಹೇಳೋದ್ನಲ್ಲ.
ನಂಬರ್ 1. ನಂಬರ್ 2 ಬಂದ್ಬಿಟ್ಟು ನಿನಗೂ ಅವ್ರಿಗೂ ರೇಂಜ್ ಸರಿ ಸೆಟ್ ಆಗ್ತಾ ಇಲ್ಲ. ನಿನಗೂ ಅವ್ರಿಗೂ ರೇಂಜೇ ಸೆಟ್ ಆಗ್ತಾ ಇಲ್ಲ. ಹೆಂಗೆ ಆಗುತ್ತೆ ಅಂದರೆ ಮದುವೆ ಆದಮೇಲೆ ಪ್ರಯೋಜನನೇ ಇಲ್ಲ, ಮದುವೆ ಆಗಿರೋದೇ ವೇಸ್ಟು ಅನ್ನಿಸ್ಬಿಡುತ್ತೆ ಆಮೇಲೆ.
ವೇಸ್ಟ್ ಅನ್ಸ್ಬಿಡುತ್ತೆ. ಅವಾಗ ನಿನ್ ಇದ್ರಲ್ಲಿ ಬೇರೆ ಬಂದು ಆಟ ಆಡ್ಬಿಡುತ್ತೆ.
ಅಲ್ಲ, ನಾನು ಏನಕ್ಕೆ ಮದುವೆ ಆಗಿದ್ದೀನಿ? ಹೌದು, ಕೆಲಸ ಗಿಲ್ಸ ಮಾಡಕ್ ಮದುವೆ ಆದ್ನ ಅನ್ಕೋಬೇಕು ನೀನು ಆಮೇಲೆ.
ಆಮೇಲೆ ಏನಿಲ್ಲ, ಇವನ್ ಫೀಲ್ಡಲ್ಲಿ ಬೇರೆ ಅನ್ಕೊಬಿಡಿ.
ಕೆಲಸ ಗಿಲ್ಸ ಮಾಡಕ್ ಮದುವೆ ಆದ್ನಾ ಅಥವಾ ಏನು ಮನೆ ಕೆಲಸ ಮಾಡಕ್ ಮದುವೆ ಆಗಿರ್ಬೇಕು ಅನ್ಸುತ್ತೆ ಅನ್ಕೋಬೇಕಾಗುತ್ತೆ ಆಮೇಲೆ ನಾನು.
ಇಲ್ಲ, ಒಂದ್ ಕೆಲಸ ಮಾಡು ಬಾ, ಇವತ್ತು ಬೇಡ, ನಾಡ್ದು ಗುರುವಾರ ಇಲ್ಲ, ಗುರುವಾರ ಒಂದು ರಜೆ ಅಲ್ವಾ, ಶುಕ್ರವಾರ ಕಾಲೇಜ್ ತಗೊಬಿಟ್ಟು ಹೊಡ್ಸೋಣ, ಕಾಲೇಜ್ ತಗೋಣ.
ಏ ಅವೆಲ್ಲ ಸೆಟ್ ಆಗೋದು ಮಾತು ಡೈರೆಕ್ಟ್. ಆಮೇಲೆ ಅವ್ನು ಕಾಲೇಜ್ ಹತ್ರ ಬೀಟ್ ಹಾಕೊಂಡು ಅವನೊಂದು 2 ವರ್ಷ ಓಡಾಡ್ಕೊಂಡು ಅಲ್ಲಿ ಯಾವುದೋ ಒಂದು ಹುಡುಗಿ ಸಿಕ್ಕಿ ಅದು ಮತ್ತೆ ಬ್ರೇಕಪ್ ಆಗಿ ಇವನ್ ಮದುವೆ ಆಗೋ ಅಷ್ಟೊತ್ತಿಗೆ ಇವನ್ ಜೀವನನೇ ಕಳೆದೋಗಿರುತ್ತೆ.
ಬೆಸ್ಟ್ ಅಂದ್ರೆ ಗಾರ್ಮೆಂಟ್ಸ್ ಅಂತ್ಯಾ? ಗಾರ್ಮೆಂಟ್ಸ್
ಅದಕ್ಕೆ ಏನು ಮಾಡಬೇಕು ಅಂದರೆ ಡೈರೆಕ್ಟ್ ಮದುವೆ, ಆಮೇಲೇನಿಲ್ಲ.
ನೋಡ್ತಾರೆ ಅಂತ ಗೊತ್ತಿಲ್ಲ.
ಏನಾಗುತ್ತೆ, ಬಿದ್ರೆ ಒಂದ್ ನಾಲ್ಕು ಏಟ್ ಬೀಳ್ತಾವ ಅಷ್ಟೇ.
ಅಷ್ಟೇ.
ಒಂದು 4 ಏಟ್ ಬೀಳ್ತವೆ, ಆದರೆ ಆ ಹುಡುಗಿ ಏನೂ ಒಯ್ಯಲ್ಲ.
ಹಾ
ಯಾಕೆಂದರೆ ಆ ಹುಡುಗಿ ಶಾಕಲ್ಲಿರ್ತಾಳೆ, ನಿನ್ನ ಬಿಡ್ಸಕ್ಕೂ ಬರಲ್ಲ.
ಹೌದು. ಆಮೇಲೆ ಏನು ಮಾಡಕ್ಕಾಗಲ್ಲ, ನನ್ನ ಗಂಡ ಅಂದ್ಬಿಟ್ಟು ಒಪ್ಕೊಳ್ಳೇಬೇಕು
ಓಕೆ ಬಿಡತ್ತಾಗಿ ಅಂತ ಸುಮ್ಮನಾಗದೆ, ಜೀವನ ಅಷ್ಟೇ ಅಂತ.
ಅಷ್ಟೇ ಅಷ್ಟೇ.
ಏನಂತ್ಯಾ?
ತಾಳದ ಒಂದು ಗ್ರಾಮ್ ತಾಳಿಯ ಒಂದು ಗ್ರಾಮ್ ತಾಳಿ ತಾಳಿ ಅಂತ ಹೇಳ್ತೀವಿ.
ಹಾಂ ಹಾಂ, ಏ ತಾಳಿನೇ ಬೇಕು ಅಂತ ಏನಿಲ್ಲ, ಅರಶಿನ ಬೋಟ್ ಐತಲ್ಲ
ಈ ಐಡಿಯಾ ಚೆನ್ನಾಗೈತೆ.
ಅರ್ಶಿನ ಕೊನೆ ಕಟ್ಟುವಂತಲ್ಲ
ಕಟ್ಲಿ.
ಏ ಐಡಿಯಾ ಚೆನ್ನಾಗೈತಲ್ಲ, ಲವರ್ಸ್ಗಳಿಗೆ ತುಂಬಾ ಯೂಸ್ ಆಗುತ್ತೆ.
ಅಲ್ವಾ?
ಹೌದು.
ಲವರ್ಸ್ಗಳಿಗೆ ಒಪ್ಕೊಂಡಿಲ್ವಾ ಸೀದಾ ಕಟ್ಬಿಟ್ಟು ಏನ್ ಕಿತ್ಕೊಂತಾರೆ ಕಿತ್ಕತೆ
ಏನ್ ಮಾಡಕ್ಕಾಗತ್ತೆ? ಮಾಂತ ಐದಾರು ಬೀಳ್ತಾ ಅಷ್ಟೇ ತಾನೆ.
ಆಹಾ, ಇಂಥರೇ ಇರ್ಬೇಕು ನಿಮ್ಮಂಥರೇನೆ ಪ್ರಪಂಚ ಉದ್ಧಾರ ಆಗುತ್ತೆ.
ಇಷ್ಟ ತನಕ ಹೂ ಅಂದೆ ಅಲ್ಲ, ಇಷ್ಟ ತನಕ ಹೂ ಅಂದೆ.
ಪ್ರಪಂಚ ಇಲ್ಲಿ ಪ್ರಪಂಚ ಹಿಂಗೆ ಮ್ಯಾಲಕ್ ತಗೊಂಡು ಹೋಗ್ತಾರೆ. ಆಹಾ, ಎಂತ ಮಾತಾಡ್ತೀರಿ?
ಇಲ್ಲ, ಐದಾರು ಎಂಟು ಐದಾರು ಎಂಟು ಅದು ಬೀಳ್ತಾ ಇತ್ತು.
ಅನ್ನ ತಿನ್ನ ಬಾಯಾಗೆ ಒಳ್ಳೆ ಮಾತಾಡ್ಬೇಕು.
ಒಳ್ಳೇದೇ ಅಲ್ವಾ?
ಇಂಥ ಒಳ್ಳೆ ಮಾತಲ್ಲ ಹೇಳಿದ್ದು.
ಮತ್ತೆ 8 8 ಕೊಡ್ಸಪ್ಪ ಪಾಪ.
ಅವನ್ ಹೆಂಗ ಮದುವೆ ಮಾಡ್ಸೋದಪ್ಪ ಈ ತರ ಎಲ್ಲ.
ಅದು ತಾಳಿ ಕಟ್ಟೋದು ಇರ್ತದೆ.
ಎಲ್ಲ ಪ್ಲಾನಿಂಗ್.
ತಾಳಿ ಎರಡು ಜೋಡಿ ಹಕ್ಕುಗಳು ದೂರ ದೂರ ಆಗ್ಬಿಟ್ಟವೆ. ನಿಮಗೆ ಏನಾಯ್ತು ಈ ತರ ಸಿಚುವೇಶನ್? ಅದೇನು, ಅದೇ ಹೆಂಗೆ ಇಬ್ರು ದೂರ ದೂರ ಆಗೋದಕ್ಕೆ ಕಾರಣ ಏನು?
ನೈಟ್ ಒಂದು ಕರ್ದಂತೆ ಹೋಗ್ಲಿಲ್ಲ ಅಂತ ಅದಕ್ಕೆ.
ದಸರಾ ಅಮಾವಾಸ್ಯೆ ಸರಿ ಇಲ್ಲ.
ಅಲ್ಲ,
ದಸರಾ ಅಮಾವಾಸ್ಯೆ ಸರಿ ಇಲ್ವಾ?
ಅವ್ನು ಕರೆದ್ರು ಹೋಗ್ತಾ ಇಲ್ಲ ಅಂತ ಅದಕ್ಕೆ.
ಅಲ್ಲ ಯಾಕೆ ಅಂತ ಏನು ಸಮಾಚಾರ? ಆಗೋದು ಇನ್ಯಾವಾಗ ಒಂದಾಗೋದು?
ಸೋಮವಾರ ಮಂಡೆ.
ಮಂಡೆವರೆಗೂ ಒಂದಾಗಲ್ಲ ಹಂಗೆ.
ನಾನೇ ಇರೋದು.
ಹಾಂ, ನಾಳೆ ಪೂಜಾ ಆಜೋ ಜಿಮ್ಗೆ. ಈವ್ನಿಂಗ್ ಮಾರ್ನಿಂಗ್ ಈವ್ನಿಂಗ್ 2 ದಿನ ಚುಟ್ಟಿ, ಕಲ್ ಈವ್ನಿಂಗ್ ಪೂಜಾ 6 ಗಂಟೆಗೆ ಬಂದ್ಬಿಡ್ರಿ, ಸರಿನಾ?
ನೋಡಿ ಫ್ರೆಂಡ್ಸ್, ಎಲ್ಲ Full cleaning gym.
Company ಬರ್ಬೇಕು ಅಲ್ಲಿಗೆ.
ಹಾಂ,
ನಾಳೆ ಕಂಪನಿ ಪೂಜೆ ಆಯ್ತಾ?
ಕಂಪ್ನಿ ಮುಗಿಸ್ಕೊಂಬ 6 ಗಂಟೆಗೆ.
6 ಗಂಟೆ ಈವ್ನಿಂಗ್ ಆಯಿತು.
ಈವ್ನಿಂಗು ನಾ ಸಂಜೆ. ಹಾಂ, ಈವ್ನಿಂಗ್ ಬಂದ್ಬಿಡ್ರಿ ಇಬ್ರು. 6 ಗಂಟೆ ಹೋಗಿ.
ಇವಾಗ ತಾನೇ ವರ್ಕೌಟ್ ಮುಗೀತು. ಈಗ ಅಲ್ಲೇ ಕಂಟಿನ್ಯೂ ಹಂಗೆ cleaning, full cleaning.
Full cleaning guys.
ನೋಡ್ರಿ, Clean ಮಾಡಿರಲಿಲ್ಲ, ಎಷ್ಟೋ ದಿವಸ ಆಗಿತ್ತು.
ಅದ್ರಾಗೂ ನೀವು ಕ್ಲೀನ್ ಮಾಡಿರಿ ಏನೋ ಅನ್ನಿಸ್ತಾ ಇತ್ತು ನನಗೆ, ಯಾಕೋ ಡೌಟ್ ಇಲ್ಲಿ.
ಇವತ್ತೆಲ್ಲ ಫುಲ್ ಕ್ಲೀನಿಂಗ್ ಇವತ್ತು.
ಮಾರ್ಕ್ ಮಾರ್ಕ್ ಹಂಗೆ ಕಾಣಿಸ್ತೈತೆ
ಔಟ್ಸೈಡು ಏನೂ ಮಾಡೋಕ್ಕಾಗಲ್ಲ.
ನೋಡಲ್ಲಿ, ಮಾರ್ಕ್ ಮಾರ್ಕ್ ತನಕ ಕಾಣಿಸ್ತಿಲ್ವಾ ನೋಡ್ರಿ.
ಔಟ್ಸೈಡ್ದು.
ಮತ್ತೆ ಈಗ ವಿಡಿಯೋ ಏನೋ ಈ ಕಡೆ ಬಂದ್ಬಿಟ್ಟಿದೀವಿ, ಆ ಕಡೆ ಮುಗೀತು. ಆಚೆ ತೋಡ ಫ್ರಂಟ್ ಕಾಲು
ನೋಡಿ,
ನಾನು ಮುಂದೆ ಮುಂದೆ ಹಾಕೊಂಡು ಕೂಲಿ ನೋಡ್ಕೊಂಡು ಬರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಶರತ್ ಹಿಂದಿಂದ ಕ್ಲಿಯರ್ ಮಾಡ್ಕೊಂಡ್ ಬರ್ತಾವನೆ,
dry wash, dry wash, final touch.
Final touch ಕೊಡ್ಕೊಂಡ್ ಬರ್ತಾವನೆ ನೋಡ್ರಿ
ನೀಟಾಗಿ ವೇಸ್ಟಲ್ಲಿ ನೀಟಾಗಿ ಒರೆಸ್ಕೊಂಬರೋದು.
ಹೆಂಗೆ. ಬನ್ನಿ ಇಲ್ಲಿ ಹತ್ರ ಬನ್ನಿ ನೋಡ್ರಿ, ಕ್ಲೀನಾಗಿ ಐತಿ ಈಗ ಗ್ಲಾಸು. ಏನಂತೀರಾ? ನಾನು ಮುಂದೆ ಹಿಂಗೆ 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 ಹೊಡ್ಕೊಂಡು ಹೋಗೋದು, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗೋದು, ಯಾಕೆಂದ್ರೆ ಧೂಳು ಧೂಳು ಥರ ಇರುತ್ತಲ್ಲ, ಅದಕ್ಕೋಸ್ಕರ. ಇವತ್ತು ಫುಲ್ಲು ಕ್ಲೀನಿಂಗು, ಮತ್ತು ನೈಟು ಮಾರ್ಕೆಟ್ಗೆ ಹೋಗೋದು, ಅದೇ ಕೆಲಸ ಇವತ್ತು.
ಅಲ್ಲೂ ಹೋದ್ಮೇಲೆ ಸಿಗ್ತೀವಿ ಮಾರ್ಕೆಟಲ್ಲಿ.
ಮಾರ್ಕೆಟಲ್ಲಿ ನೋಡ್ಬೇಕಿನ್ನ ಅವರು ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡು ಯಾಗ್ರ ಕಡೆ ಹತ್ತ ಹೋದ್ಗಿದ್ರೇನೆ ಇಬ್ರು ಎಲ್ಲರೂ ಅವರೇನೆ ನೋಡ್ಬೇಕಿನ್ನ. ನಾರ್ಮಲ್ ಮನೆ ಕ್ಲೀನ್ ಮಾಡ್ಬೋದು, ಜಿಮ್ನ ಕ್ಲೀನ್ ಮಾಡೋಕೆ ಹಿಂಸೆ. ಗ್ಲಾಸೆಲ್ಲ ಇರುತ್ತೆ, ಗ್ಲಾಸೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಬೇಕು, ಮಿಷಿನ್ ಕ್ಲೀನ್ ಮಾಡಬೇಕು, ಕೆಳಗಡೆ ಫ್ಲೋರ್ ಕ್ಲೀನ್ ಮಾಡಿಸ್ಬೇಕು, ಈ ಥರ
ಮಿಷಿನ್ ಕ್ಲೀನೆನ್ಸ್ಗಳು.
ಫಸ್ಟ್
ಕಷ್ಟಗಳು. ಅಚ್ಚಾ, ಏ ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ ಹೆಂಗೆ
ನಾನು ಕಡಿಮೆ ಮಾಡ್ತೀನಿ.
ನೋಡ್ರಿ, ನಮ್ಮ ಕ್ಯಾಮ್ರಾಮ್ಯಾನು ಬಂದ್ಬಿಟ್ಟವನೆ. ಆಯ್ತು, ಇದು ನೋಡ್ರಿ ಈ ಕಡೆ ಲಾಸ್ಟ್ ಬಂದಿದ್ದೀವಿ. ಇನ್ನೊಂದು ರೌಂಡು ಇವಾಗ ಹಿಂಗೆ ಹೋದ್ರೆ ಮುಗಿಯುತ್ತೆ, ಹಿಂಗೆ ಹೋಗಿ ಹಿಂಗೆ ಹೋದ್ರೆ ಮುಗಿಯುತ್ತೆ.
ಆಯ್ತಪ್ಪ, ಈ ಕಡೆ
ಅದಾದ್ಮೇಲೆ ಕೆಳಗಡೆ ನೀರು ಹಾಕ್ಬಿಟ್ಟು ಒರೆಸ್ಬೇಕು ಮೆಟ್ಲತ್ರ.
ಅಲ್ಲಿ ಎಲ್ಲ ಜನಗಳು ಹೋದ್ಮೇಲೆ
ಅದು ಸ್ವಲ್ಪ ಕ್ಲೋಸ್ ಆಗಲಿ ಅಂಗಡಿಗಳೆಲ್ಲನ, ಆಮೇಲೆ ಕೆಳಗಡೆ
ಕೆಳಗಡೆ
ಆಮೇಲೆ ಬಕೆಟ್
ನೀರು
ಹೋಗ್ತೀವಿ.
ಗಿಕೆಟ್ ಹಿಡ್ಕೊಂಡು ಹೋಗೋದು ರೋಡಿಗೆ.
ಹಾಕ್ತೆ.
ನಮಗೊಂಥರ ಅನ್ಸ್ಬಿಡುತ್ತೆ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ ಕೆಳಗಡೆ. ಈಗ ಕ್ಲೀನ್ ಮಾಡ್ಕೊಂಡು ಸಿಗ್ತೀವಿ ನಿಮ್ಮ ಹತ್ರ, ಓಕೆನಾ? ನೋಡ್ತಾ ಇರಿ, ಆಮೇಲೆ ಕೆಳಗಡೆ ಮೆಟ್ಲು ಕ್ಲೀನ್ ಮಾಡ್ಬೇಕಾದ್ರೆ ಸಿಗ್ತೀವಿ, ಓಕೆನಾ?
ಕ್ಲೀನ್ ಆದ್ಮೇಲೆ ಬಕೆಟ್
ಓಕೆ
ಓಕೆ
ಗಿಕೆಟ್ ಹಿಡ್ಕೊಂಡು ಕೆಳಗೆ ಹೋಗೋದು.
ಓಕೆ ಬಾಯ್.
ನಾ ಆಪ್ ಜಾತಾ ಹೇ
नहीं सेट मार के जाता।
ನೋಡ್ರಿ, ಶರ ತೋರಿಸ್ತಾ ನಿನ್ನ ನಂದು ಮುಗೀತು. ಈಗ
ವಾಟರ್ ಹೊಡ್ಕೊಂಡು ಹೋಗೋದು.
ನೋಡೋಣ, ಅಲ್ಲೊಂದೈತೆ, ಕೆಳಗಡೆ ಒಂದು ಹೊರಟಿದ್ದೀವಿ ಆ ಜಿಮ್ ಹತ್ರ. ಹೋದ್ ಹೋಗ್ಬೇಕೀಗ.
ಬಾಯ್ ಬಾಯ್ ಟಾಟಾ.
ಎಷ್ಟು ಗಂಟೆ ಹೇಳ್ರಿ? ಎಷ್ಟು ಗಂಟೆ ಹೇಳು? 1 ಗಂಟೆಯಾ?
I 12:44 Bigg Boss AM.
12:44. AM Bigg Boss, TM Bigg Boss. ನೋಡ್ರಿ, ಜಿಮ್ ಕ್ಲೋಸ್ ಮಾಡ್ಕೊಂಡು ಹೊರಟಿದ್ದೀವಿ ಈಗ. ನಾನು ಶರತ್ ಲಾಂಗ್ ಡ್ರೈವ್ ಇವತ್ತೂ, ನೈಟ್ ಲಾಂಗ್ ಡ್ರೈವ್.
ಹಾಂ, ಏನು ಮಲಿಕಳಕ್ಕೆ ಇಷ್ಟ ಇಲ್ಲಪ್ಪ.
ನಮ್ಮ ಮಲ್ಗಕ್ಕೆ ಇಷ್ಟ ಇಲ್ಲ.
ಜಿಮ್ಮಿಗೆ ಸೇರಿದ್ಕಿಂತ ಮಲಿಗೆ ಇಲ್ಲ ಕರೆಕ್ಟಾಗಿ ನಾನು.
ಮಲ್ಗಕ್ಕೆ ಇಷ್ಟ ಇಲ್ಲ. ನಾವು ಹೊಲ್ಟಿದ್ದೀವಿ ಈಗ, ಮ್ಯಾಕ್ ಹೋಗ್ತಾ ಇದ್ದೀವಿ, ಲಿಫ್ಟಲ್ಲಿದ್ದೀವಿ.
ಪಾಪ
ಬನ್ನಿ ಹೋಗೋಣ. ನಿದ್ದೆ ಬೇರೆ ಗೊತ್ತೈತೆ, ಪರವಾಗಿಲ್ಲ, ನಿದ್ದೆ ಏನು ಮಾಡಲ್ಲ ಅಂದ್ಕೊಳ್ರಿ. ಇವತ್ತು ನೈಟ್ ಬೆಳಗ್ಗೆ 11, 12 ಗಂಟೆವರೆಗೂ ಮಲ್ಗೋದು.
ಜೋಶು ಫುಲ್ಲು.
ನಾವು 1 ಗಂಟೆವರೆಗೂ
ನೋಡ್ರಿ ನೋಡ್ರಿ, ಇವರು ಹಿಂಗೆದ್ದಿ ಕತ್ಲಲ್ಲಿ ಏನೋ ವರ್ಕ್ ಮಾಡ್ಕೊಳ್ಳೋದು.
ಏನು ವರ್ಕ್ ಮಾಡ್ತಿಲ್ಲ, ನಿಮ್ಗೋಸ್ಕರ ಕಾಯ್ತಾ ಇದೀವಿ ಮಾರ್ಕೆಟ್ಗೆ ಹೋಗೋಣ ಅಂತ. ನೋಡ್ರಿ,
ಅಣ್ಣ.
ಹಿಂಗೆ ನಿದ್ದೆ ಮಾಡ್ಕೊಂಡು ನೋಡ್ರಿ.
ನಿದ್ದೆ ನಿದ್ದೆ ಕಣ್ಣಿಲ್ಲ ಏನಿಲ್ಲ ಗೈಸ್. ನೋಡ್ರಿ, 10 ಗಂಟೆ
ಜಿಮ್ಮಲ್ಲಿ ಈ ಕಡೆಗೆ ಯಾರೂ ಇಲ್ಲ, ಖಾಲಿ ಖಾಲಿ. ಅಣ್ಣ ಮ್ಯೂಸಿಕ್ ಹಾಕ್ತೀನಿ ಅಷ್ಟೇ.
ವಾ, ಎಲ್ಲ ಒಬ್ರಿಗೊಬ್ರು ಅಂಟಿಕೊಂಡು ಅಂಟಿಕೊಂಡು ಕುತ್ಕೊಂಡ್ಬಿಟ್ಟಿದೀವಿ.
Guys, so
so from ಸೂರಾ.
so from so
ಅಯ್ಯೋಯ್ಯೋ,
ಅವನು ಗಾಡಿ ಪಾರ್ಕಿಂಗ್ ಮಾಡಕ್ಕೆ ಹೋಗ್ತಾನಲ್ಲ, ಹಂಗಾಯ್ತು ನಮ್ದು.
ನಾವ್ ಹಿಂಗ ಯಾಕ ನಿದ್ದೆ ಹೊಡಿತೀವಪ್ಪ ಈಗ.
ಸೊಪ್ಪು ಸಿಗುತ್ತಂತೆ, ಅಲ್ಲಿಗೆ ಹೋಗ್ತಾ ಇದೀವಿ ನೋಡ್ರಿ.
ಗೈಸ್ ಗೈಸ್, ಕಾಡಲ್ಲಿ ಸೊಪ್ಪು ಸಿಗ್ತದೆ. ಆ ಸೊಪ್ಪನ್ನ ಇವಾಗ ಮಾರ್ಕೆಟಿಗೆ ತರಿಸಿದಾರಂತೆ, ಅದಕ್ಕೆ ಹುಡ್ಕೊಂಡು ಹೋಗ್ತಾ ಇದೀವಿ.
ಹಾ ಹಚ್ಕಂತಾನೆ ಈಗ ಕೂದ್ಲಿಗೆ.
ನೋಡ್ರಿ ನೋಡ್ರಿ, ಅಲ್ಲಿ ಅಲ್ಲಿ ಬ್ಯಾಗೇ ತಗೊಂಡು ಹೋಗ್ತಾ ಇದ್ದಾರೆ ಶರತ್ತಣ್ಣ ಅವರು.
ತುಂಬ್ಕೊಂಬರೋದೆ.
ತುಂಬ್ಕೊಂಡು ಬರ್ತಾ ಇರೋದೇ, ಎಲ್ಲರಿಗೂ ಹಂಚ್ತೀವಿ, ಫ್ರೀ ಫ್ರೀ ಫ್ರೀ.
ನೋಡಿ ಗಾಯ್ಸ್, ಮಾರ್ಕೆಟಿಗೆ ಬಂದಿದ್ದೀವಿ. ಅಣ್ಣ ಓಡಿಸ್ಬೇಡ, ನಿಧಾನ ಕೊಡ್ಸು. ನಾವೀಗ ಲಾಗರು, ನೀವೆಲ್ಲ ನಮ್ಮನ್ನೆಲ್ಲ ಗುದ್ದಂಗಿಲ್ಲ.
ಓಹೋ, ಅಲ್ಲಿ ಸೊಪ್ಪು, ಅಲ್ಲಿ ನೋಡ್ರಿ ಸೊಪ್ಪು ಹೋಗ್ತೈತೆ.
ಆಮೇಲೆ ಅಲ್ಲಿ ಒಂದು ಸೊಪ್ಪು ಸಿಕ್ಕಿದೆ, ಮುಂದೆ ನೋಡ್ಕೊಂಬ ಲಾಗ್ ಮಾಡ್ಕೊಂಡು ಆಮೇಲೆ ದಬಾಕೊಂಡ್ಬಿಟ್ರೆ ಆಮೇಲೆ ತಂಬಿ ಗಿಂಬಿಗೆ.
ದಬಾಕ ಬಿಡ್ರ ಅಪ್ಪಾಜಿ, ಅಪ್ಪಾಜಿ.
ಗಾಯ್ಸ್
ಓ ಸಂತೋಣ,
ಬನ್ನಿ, ಹೋಗ್ತಾ ಇದ್ದೀವಿ ನೋಡ್ರಿ. ಫುಲ್ಲು
ಎಲ್ಲ ಫುಲ್ ಕಾಡು ಕಾಡಿದ್ದು
ಕಾಡು ಕಾಡಲ್ಲಿ ನಾಡು ನಾಡೇ ಹೋಗೈತಿ.
ಗೈಸ್. ಈ ಮಾರ್ಕೆಟ್ ಅಷ್ಟು ಗಲೀಜೆ ಯಾವುದು ಇಲ್ಲ.
ಗಾಯ್ಸ್ ಹೇಳ್ರಿ ಗಾಯ್ಸ್, ಗಾಯ್ಸ್ ಹೇಳ್ರಿ ಗಾಯ್ಸ್, ಗಮ್ ಅಂತ ಇದೆ ಗಾಯ್ಸ್.
ಘಮ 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 ಅಂತ ವಾಸನೆ.
ನೋಡಿ ಗಾಯ್ಸ್, ಇಷ್ಟೊಂದು ಖರಾಬ್ ಆಗೈತಾ ನೋಡಲ್ಲಿ, ಗಮ್ ಅಂದೈತೆ ಸ್ಮೆಲ್ಲು. ನೋಡಿ ಗಾಯ್ಸ್, ಈ ಥರ ನೋಡಿ, ಇಷ್ಟು ಖರಾಬ್ ಆಗೈತೆ ನೋಡಿ ಗಾಯ್ಸ್.
ನನ್ನ ಟೆಕ್ನಿಕ್.
ಫುಲ್ಲು ನುಗ್ಗು ನುಗ್ಗು.
ಹೇಮಂತಣ್ಣ, ಹೇಮಂತಣ್ಣ,
ಹಾ
ಇಲ್ಲಿ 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 ಇಲ್ಲ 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 ಇಲ್ಲ.
ಇಲ್ಲಿ
ಯಾಕೆ ಹಿಂದಿಂದೆ ಕರಿತೀಯ ನನಗೆ? ಗೊತ್ತಾಯ್ತು. ಹ್ಞೂ ತಗೊಳ್ರಿ ಹೂವನ.
ಭಾರಿ.
ಮತ್ತೆ ಡೆಕೋರೇಷನ್ ಮಾಡೋದು ಚೆಂಡು ಹೂವು. ಇರೋ ಈ ಥರದ್ದು ಆ ಜಿಮ್ದು ಎಂಟ್ರೆನ್ಸ್ 300.
ಎಷ್ಟು ಎಷ್ಟು?
ಇದಕ್ಕೆ 300 ರೂಪಾಯಿ.
300 ರೂಪಾಯಿ.
ನೆನ್ನೆ 200 ರೂಪಾಯಿ ಇದೆ ತಾನೇ? 300 ರೂಪಾಯಿ ಮಾಡ್ಬಿಟ್ಟಿದ್ದೀರಾ?
300 ರೂಪಾಯಿ.
1, 2, 3. ಕೃಷಿ ಇದೆಲ್ಲ ಕುಚ್ಚು ಫೋಟೋ ಕಳಿಸು. ಆ ಓದು.
ಬೇಗ ಬೇಗ ಹೋಗಿ ಕೂಡ ತಗೊಂಡು 1600 ಅಷ್ಟೇ. ಅಲ್ಲಿನೇ ಅಷ್ಟೇ ಹೇಳ್ತಿದ್ರು, ಅಲ್ಲಿಗೆ ಬಿಟ್ಟು ಬಂದಿವಿ. ಆಗಲ್ಲ. ಆ 1800 ಅಲ್ಲಿ.
ಸ್ಟ್ಯಾಂಡ್ ಕಳಿಸಿ, ಫೋಟೋ ತೋರಿಸು.
1600 ತಣ.
ಏನು ಗೊತ್ತಾ, ದಾಸರಳ್ಳಿಯಿಂದ ಇಷ್ಟು ದೂರ ಬಂದಿರೋದು ನಾನು. ನನ್ಗೆ ಅಲ್ಲಿನ ಪ್ರೈಸ್ಗೆ ನೋಡಿ, ಈ ಕುಚ್ಚೆ 7 ಮಾರು ಬರೋದನ್ನೇ ಸಾವಿರದ ಇಲ್ಲ 650 ರೂಪಾಯಿ ಅಂತ.
ನೋಡಿ ಮತ್ತೆ ತಗೊಂಡವ್ರೆ 300 ರೂಪಾಯಿ.
ಅಲ್ಲ, ಅಲ್ಲಿನ ಪ್ರೈಸನ್ನು.
ಎಷ್ಟು? 3 ಮಾರು 300 ರೂಪಾಯಿ ಮಾಮೂಲಿ ರೇಟೆ. ಅದ್ರಾಗ ಇನ್ನೇನು ಕಮ್ಮಿ ಮಾಡಿರೋ? ಇಲ್ಲಿ ಹೂವಗಳು, ಕಲರ್ ಕಲರ್ ಫ್ಲವರ್ಗಳು, ಕಲರ್ ಕಲರ್ ಸಂತುಗಳು,
ಕಲರ್ ಕಲರ್ ಹೂವಗಳು, ಕಲರ್ ಕಲರ್ ಹಲೋ, ಕಲರ್ ಕಲರ್ ಹುಡುಗಿಯನ್ನು ಬನ್ನಿ ಅಣ್ಣ.
ಕಲರ್ ಕಲರ್ ಸಂತುಗಳು, ಸಂತುಗಳು, ಕಲರ್ ಕಲರ್ ಹೂವಗಳು
ಬಾಲಾಜಿ ಸ್ವೀಟ್ಸ್ ಐತಲ್ಲ ಅಲ್ಲೇ. ಈ ಕಲರ್ ಕಲರ್ ಹೂವಗಳು ಇರ್ತಾವಲ್ಲ, ಕಲರ್ ಕಲರ್ ಹುಡುಗಿಗಳು ಸಿಗ್ಬೇಕು.
ಸಿಗಲ್ಲ ಇಲ್ಲಿ.
ಒಬ್ಬೊಬ್ರಿಗೆ
ಇಲ್ಲಿ ಬರೀ ಹೂವು ಅಷ್ಟೇ.
ಹೂವ ತಗೊಂಡೋಗಿ ಹುಡುಗಿರಿಗೆ ಕೊಡು.
Flower only, girl no.
ಇಲ್ಲ ತಗೊಂಡ್ಬಿಡ್ತಿದ್ದಲ್ಲ
Only flower, no girl.
ಹಂಗೆ ಕಲರ್ ಕಲರ್ ರೈಟ್ ಕೊಡು.
ಹಾ, ಹುಡುಗಿ ಅದೇ ಹುಡುಗಿ ಆಗಿದ್ರೆ 100 ರೂಪಾಯಿ ಅಂದಿದ್ರೆ
ಬಾಚ್ಕೊಂಡು ಹೋಗಿರೋರು
ಕಣ್ಣಿಗೆ ಕಾಣ್ದಂಗೆ ಹೋಗಿರವು.
1000 ರೂಪಾಯಿ ನೀರು ಬಾಚಿರೋರು.
ಹಾ, ಎಂತ ಜನ ರೀ ನೋಡಿ ನೋಡಿ guys, full market busy, market busy, market busy.
ಇವಾಗ ಓಡ್ ಬರ್ತಾವ್ರು ನೋಡಿ. ತಗೊಂಡವ್ರೆ ಇವಾಗ. ಅವ್ರು ಹಿಂಗ್ ಹೂವ ಇದಾರೆ ಅಂತಲ್ಲ, ನಾವ್ ಹಿಂಗ್ ಬಂದಿದೀವಿ.
ಏನು?
ಹೂವ ತಗೊಂಡ್ ಇಟ್ಕೊಂಡ್ಬಿಟ್ಟಿದ್ದು ನಾವ್ ಆಲ್ರೆಡಿ.
ಹಾ ಹಾ ಹಾ
ಇಟ್ಕೊಂಡ್ಬಿಟ್ಟಿದೀವಿ ಹೂವ ತಗೊಂಡು. ತುಳಸಿ ಬೇರೆ ತಗೊಂಡಿದೀವಿ. ಅಣ್ಣೆಲ್ ನನಗೆ ತಗೋ ತಗ ಅಂತಾನೆ ಅನ್ಕೊಂಬಿಟ್ಟೆ.
ಇರಿ, ಅಲ್ಲಿ ಆ ಕಡೆ ಇನ್ನೂ ಕಮ್ಮಿ ಇರ್ಬೋದು ನೋಡಿ, ನೋಡೋಣ ಒಂದ್ಸತಿ ನೋಡ್ಕೊಳ್ಳೋಣ.
ಅಣ್ಣ ಅದನ್ನ ಕೊಡ್ರಿ ಅಣ್ಣ. ಅದೇ ಅಣ್ಣ ಗೊತ್ತಾಯ್ತು ಅಣ್ಣ, ಅವಾಗ್ಲೇ ಬಂದು
ಗಾಡಿ ಸಿಗ್ತಾ ಇಲ್ಲ, ಎಲ್ಲವ್ರೆ ಅಂತ ನೋಡ್ತಾ ಇದೀವಿ ನೋಡ್ರಿ. ಎಲ್ಲವರು
ಆ ಬತ್ತವ್ರಂತಲ್ಲಿ
ಎಲ್ಲಿ ಸಿಗ್ನಲ್ ಅವ್ರವ್ರ
ಇನ್ನೆಲ್ಲ ಬರ್ತಾ ಇದೀನಿ. ಸೋಮವಾರ
ನೋಡ್ರಿ, ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ.
ಸ್ವಾಮಿ.
ನಾನು ಇಷ್ಟೊತ್ತು ಅವ್ರ ಜೊತೆಲೇ ಇದ್ದೆ, ಈಗಿನ ಈ ಕಡೆ ಬರ್ರಿ ಅಂತ ಕರ್ಕೊಂಬಂದೆ, ಅವ್ರು ಅಲ್ಲೇ ಬರ್ಲೇ ಇಲ್ಲ ನೋಡ್ರಿ. ಈಗಿನ ಬರ್ತಾವ್ರಿ, ಆಗ್ಲಿಂದ ಕಾದು ಕಾದು ಬರ್ತಾವ್ರಿ ಈಗ.
ಏಯ್, ನಾನು ಬಾ ಅಂತಂದು ಹೇಳ್ಬಿಟ್ಟು ಬಂದಿದ್ದೀನಿ ಈ ಕಡೆಗೆ. ನಾನು ಹೇಳ್ದೆ ಈ ಕಡೆಗೆ ಬರ್ರಿ ಅಂತ, ನೀವು ಹತ್ತೈತು ಓಡಾಡ್ತೀರಾ.
ಏಯ್.
ಉದ್ದ ಬಿಡ್ರಿ ಅಣ್ಣ, ಇನ್ನೊಂದು ಸ್ವಲ್ಪ ಬರುತ್ತೆ ಕೈ ಬಿಡ್ರಿ ಈಗ. ಅಣ್ಣ ಇರಿ ಅಣ್ಣ, ಈಗ ಹಿಡೀರಿ ಅಣ್ಣ, ಅಲ್ಲಿಗೆ ಬರಬೇಕು. ನೀವು ಫಸ್ಟ್ ಅಷ್ಟು ಹಾಕ್ಲಿಲ್ಲ.
ಕೈ ಬರೋದು ಅಷ್ಟೇ ಅಷ್ಟೇ ಹಾಕ್ಬಾರ್ದು.
ಏನ್ ಬ್ರೋ, ಏನು ಹೇಳ್ತೀರಾ, ಕೈ ಅಷ್ಟೇ ಬರೋದಂತ. ಇಷ್ಟೊತ್ತು ಮಲ್ಕೊಂಡು ಈಗ ಎದ್ದು ಬಂದಿದ್ದೀನಿ. ಆ ಜಿಮ್ಮಲ್ಲಿದ್ದೆ, ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ ನೋಡ್ರಿ. ಹೂವು ಎಲ್ಲ ತಗೊಂಬಂದಿದ್ದೀವಿ ನೋಡಿ. ಇವಾಗ ಇವನ್ನ ಕ್ಲೀನಾಗಿ ನೋಡ್ಕೋಬೇಕು ಅಷ್ಟೇ, ಅದೊಂದೇ ಹಿಂಸೆ. ಈಗ ಕ್ಲೀನಾಗಿ ನೋಡ್ಕೋಬೇಕು ಸಂಜೆವರೆಗೂ, ದೇವ್ರ ಫೋಟೋ ಮೇಲೆ ಕೂರೋವರೆಗೂ ಕ್ಲೀನಾಗಿ ನೋಡ್ಕೋಬೇಕು. ಅದಕ್ಕೆ ಇವಾಗ ನೀರೆಲ್ಲ ಹಂಗೆ, ಹಾಂ ಹಂಗೆ ಬಿಡು, ಹಂಗೆ ಬಿಡು. ಇದು
ಇದು ಬಂದ್ಬಿಟ್ಟು ದೇವ್ರ ಫೋಟೋಕ್ಕೆ.
ದೇವ್ರ ಫೋಟೋಕ್ಕೆ ಅದನ್ನು ಹಂಗೆ ಎತ್ಬಿಟ್ಟು ಒಂದೊಂದೇ ಇದು ಬ್ಯಾಗ್ ಹಾಕಿಡು.
ಗೊತ್ತಾಯ್ತು.
ಹಾಂ, ಹಂಗೆ ಏಕ ಹಿಂಗೆ ಹಿಂಗೆ ಉದ್ದುದ್ದು ಉದ್ದು ಉದ್ದಕ್ಕೆ ಬಿಡು ಎರಡೂ.
ಕಾರು.
ಹ್ಞೂ, ಕಾರನ್ನು.
ಕಾರ್ ಯಾರು ತಗೊಂಬರ್ತಾರೆ? ಬೈಕ್ ಎರಡು ಯಾರು ಬೈಕ್ ಯಾರು ತಗೊಂಬರ್ತಾರೆ?
ಏ, ಅಲ್ಲಿ ಹುಡುಗರು ಯಾರು ತಗೊಂಬರ್ತಾರೆ ಬೈಕ್ನ ಹೇಳಿದರೆ.
ಹಾಂ.
ಇಲ್ಲಿ ಬರಬೇಕಾದ್ರೆ
ಗಲೀಜಾಗಬಾರ್ದು.
ಈಗ ಅದ್ರಾಗಿರೋ ಬಿಡಿ ಹೂವನ್ನು ಅದ್ರ ಮೇಲೆ ಹಾಕ್ಬಿಟ್ಟು.
ಬಿಳಿ ಹೂವು ಯಾಕೆ ಹಾಕ್ತೀಯ?
ಹಾಂ, ಹಾಕಿ ಇಟ್ಟಿರೋ, ಅವು ಬೇಕಾಗ್ತವೆ ನಮಗೇನು.
ಮುಂದೆ ಕೆಳಗಡೆ ಬಿಡ್ಬೇಕು, ಕೆಳಗಡೆ ಬಿಡಬೇಕು.
ಈಗೇನು ಮಾಡ್ತೀಯ ಅಂದರೆ ಹೋಗಿ ಒಂದು ಲೋಟದಾಗ ನೀರು ತಗೊಂಬಂದ್ಬಿಟ್ಟು ಲೈಟಾಗಿ ನೀರು ಸಿಂಪ್ಸು.
ಗೊತ್ತಾಯ್ತು.
ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ವ್ಲಾಗ್ ಅಂದರೆ ನಾಳೆ. Thank you so much for watching the video. ನಾಳೆ ಪೂಜೆ ಮಾಡೋದು ವೀಡಿಯೋ ಬರುತ್ತೆ ನೋಡಿ. ಈಗ ವ್ಲಾಗ್ ಎಂಡ್ ಮಾಡಿಬಿಟ್ಟು ಶಿಸ್ತಾಗಿ ಹೋಗ್ಬಿಟ್ಟು ಮಲ್ಕೊತೀನಿ, ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಗುಡ್ ನೈಟ್, ಹೋಗಿ ಮಲ್ಕೊಳ್ಳಿ.
ಇಷ್ಟೋ ಗಂಟೆ ಆದ್ರೂ ಲೈಫಲ್ಲಿ ಫಸ್ಟ್ ಟೈಮ್ ಎದ್ದಿರೋದು. 4 ಗಂಟೆಗೆ ಹೊರ್ಟೋಯ್ತಿದ್ದೆ.
Good night, good night, good night, bye bye, tata.